Hi everyone, welcome back to Meena YouTube channel. Videos ನೋಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಕೊಟ್ಟು ಆಮೇಲೆ ವೀಡಿಯೋಸ್ನ ನೋಡಿ. ಎಸ್, ಇದ್ರದ್ದು ಹಿಂದ್ಗಡೆ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ರೆಡಿಯಾಗಿ ಹೊರಗಡೆ ಹೊರಟಿದ್ವಿ ಅಂತ ವಿಡಿಯೋ ಮಾಡಿದ್ದೆ. ಹೌದು, ರೆಡಿಯಾಗಿ ನಾವು ಬಂದಿದ್ದೆ ಓರಿಯನ್ ಮಾಲ್ಗೆ. ಅಲ್ಲಿ ಫಿಲಮ್ಗೆ ಅಂತ ಹೋಗಿದ್ವಿ ಪಿ ವಿ ಆರಲ್ಲಿ. ನಾವು ಮಾರ್ನಿಂಗ್ ಶೋನೇ ಬುಕ್ ಮಾಡಿದ್ವಿ ಒಂಬತ್ತು ಗಂಟೆಗೆ. ನಾವು ಅಂದ್ಕೊಂಡಿದ್ವಿ ಜಾಸ್ತಿ ಜನ ಯಾರೂ ಬಂದಿರಲ್ಲ ಅಂತ ಹೇಳಿ, ಬಟ್ ಅಲ್ಲಿ ನೋಡಿದ್ರೆ ನಮಗಿಂತ ಮುಂಚೆನೇ ಎಲ್ಲರೂ ಬಂದು ಕೂತಿದ್ರು. ವೀಕೆಂಡ್ ಯಾರೂ ಇರಲ್ಲ ಅಂತ ಅಂದ್ಕೊಂಡ್ರೆ ಅಷ್ಟೊತ್ತಿಗೆ ಅವರು ಬಂದಿದ್ದಾರೆ. ನಮ್ಮ ಥರನೇ ಅವರು ಥಿಂಕ್ ಮಾಡಿರ್ತಾರೆ ಅಲ್ವಾ? ಸೊ ಬೇಗ ಬಂದಿದ್ರು ಅವರು. ನಾನು ಯಾಕೆ ಅವ್ರನ್ನ ಹಂಗೆ ನೋಡಿದೆ ಅಂತ ಕೇಳಬೇಡಿ, ನನಗೂ ಗೊತ್ತಿಲ್ಲ. ಅಲ್ಲಿ ಏನೋ ಅಂದಿರ್ತಾರೆ, ಸೊ ನಾನು ಅದಕ್ಕೆ ಹಂಗೆ ನೋಡಿರ್ತೀನಿ ಅಷ್ಟೇ. ವೆಯ್ಟ್ ಮಾಡ್ತಾ ಇದ್ವಿ, ಇನ್ನೂ ಟೈಮ್ ಆಗಿರಲಿಲ್ಲ ಅಂತ ಹೇಳಿ. ನೋಡಿ ಹೆಂಗೆ ಕಾಣ್ತಾಳೆ ನನ್ನ ದೊಡ್ಡ ಮಗಳು ಅಂತ ಹೇಳಿ. ಅವಳು ಚಿಕ್ಕವಳು ಹೆಂಗೆ ಕಾಣ್ತಾ ಇದ್ದಾಳೆ, ದೊಡ್ಡವಳು ಹೆಂಗೆ ಕಾಣ್ತಾ ಇದ್ದಾಳೆ ಹೇಳಿ. ನನ್ನ ಮಗಳ ಥರನೇ ಕಾಣ್ತಾ ಇಲ್ಲ ಅವಳು. ಸೊ ಫೈನಲಿ ಎಲ್ಲರೂ ಹೊರಟರು. ಒಳಗಡೆ ಹೋಗಿ ವೆಯ್ಟ್ ಮಾಡಿದ್ವಿ. ಸುಮಾರು ಹೊತ್ತಾಯಿತು ಅಲ್ಲೂ ಫಿಲಮ್ ಸ್ಟಾರ್ಟ್ ಆಗೋದು. ನಮ್ಮ ಸೀಟೆಲ್ಲ ಹುಡುಕಿ ನಾವು ಕೂತ್ಕೊಂಡು ಸುಮಾರು ಹೊತ್ತು ಅಲ್ಲಿ ಬರೋ ಅಡ್ವರ್ಟೈಸ್ಮೆಂಟ್ಗಳು ನೋಡಿಕೊಂಡು, ಫೋಟೋಸ್ ತೊಗೊಂಡು, ವೀಡಿಯೋಸ್ ತೊಗೊಂಡು ಎಲ್ಲ ಮಾಡಿದ್ವಿ. ಒಂದು ಸ್ವಲ್ಪ ಕ್ಲಿಪ್ ಅಪ್ಲೋಡ್ ಮಾಡಿದ್ದೀನಿ, ಯಾವ ಫಿಲಮ್ ಅಂತ ಹೇಳಿ ಕಮೆಂಟ್ ಮಾಡಲಿ ಅಂತ ಹೇಳಿ. ಸೊ ನಾನಂತೂ ಮೆನ್ಷನ್ ಮಾಡಲ್ಲ ಯಾವ ಫಿಲಮ್ ಅಂತ ಹೇಳಿ, ನೀವೇ ಕಮೆಂಟ್ ಮಾಡಿ ನೋಡೋಣ ಯಾವ ಫಿಲಮ್ ಅಂತ. ಫಿಲಮ್ ಎಲ್ಲ ಮುಗಿಸ್ಕೊಂಡು ಮಾಲೆಲ್ಲ ಒಂದು ರೌಂಡ್ ಹಾಕ್ಕೊಂಡು ಬಂದ್ವಿ. ಸಾಹೇಬರು ಸನ್ ಗ್ಲಾಸಸ್ ನೋಡ್ತಾಯಿದ್ರು. ಸೊ ಅದು ಯಾವುದೋ ಇಷ್ಟ ಆಯಿತು ಅಂತ ಟ್ರಯಲ್ ಮಾಡ್ತೀನಿ ಅಂತ ಹೇಳಿ ಹೋದರು. ನೋಡಿ ಹೆಂಗೆ ಟ್ರಯಲ್ ಮಾಡ್ತಿದ್ದಾರೆ ಅಂತ ಹೇಳಿ. ಆದರೆ ಅದ್ರದ್ದು ರೈಟ್ ಎಷ್ಟು ಹೇಳಿದ್ರು, ಟ್ವೆಂಟಿ ಫೈವ್ ಟ್ವೆಂಟಿ ಏಯ್ಟ್ ಕೇನೋ ಅಂತಲೂ ಹೇಳು ಏನೋ ಹೇಳಿದ್ರು. ಓಕೆನಾ, ಅದನ್ನು ಮರೆತುಬಿಟ್ಟಿದ್ದೀನಿ. ಈ ಸತಿ ಬೇಡ, ನೆಕ್ಸ್ಟ್ ಟೈಮ್ ತೊಗೊಳ್ಳೋಣ ಅಂತ ಹೇಳಿ ಇಟ್ಟು ಬಂದರು. ನಾನು ಬೇರೆದಾರು ಟ್ರೈ ಮಾಡಿ ತೊಗೊಳ್ಳಿ ಅಂತ ಹೇಳಿದೆ. ಬೇರೆದಲ್ಲಿ ಅವ್ರಿಗೆ ಯಾರ್ದು ಇಷ್ಟ ಆಗಲಿಲ್ವಂತೆ, ಅದು ತುಂಬ ಇಷ್ಟ ಆಗಿತ್ತಂತೆ. ಬಟ್ ಈ ಸತಿ ಬೇಡ ಅಂತ ಹೇಳಿ ಇಟ್ಟು ಬಂದರು. ಮಗಳನ್ನ ಮಾತ್ರ ಸೈಲೆಂಟಾಗಿ ಕರ್ಕೊಂಡು ಬಂದ್ಬಿಟ್ರು ಆಚೆಗೆ, ಅವಳು ಯಾವುದೋ ಕೇಳ್ತಾ ಇದ್ಲು ಅಂತ ಹೇಳಿ. ಸೊ ಫೈನಲಿ ಅಲ್ಲೆಲ್ಲ ತಿರುಗಾಡ್ಕೊಂಡು ತಿರ್ಗಾ ಅವರು ಬೈಕ್ ತೊಗೊಂಡು ಬರೋಕ್ಕೆ ಅಂತ ಹೋದರು. ಬೈಕಲ್ಲಿ ಅಲ್ಲಿ ಟಿಕೆಟ್ ಎಲ್ಲ ಕೊಟ್ಟು ಅವ್ರಿಗೆ ಅಮೌಂಟ್ ಕೊಟ್ಟು ಹೊರಗಡೆ ಬಂದ್ವಿ. ಫಿಲಮ್ ಹೆಂಗಿತ್ತು ಅಂದರೆ ಸೂಪರಾಗಿತ್ತು, ನಕ್ಕು ನಕ್ಕು ಸಾಕಾಯಿತು. ಇದೊಂದು ಕ್ಲೂ ಕೊಡ್ತೀನಿ ಯಾವ ಫಿಲಮ್ ಅಂತ ಹೇಳಿ ಅಷ್ಟೇ. ಕಾಮಿಡಿ ಫಿಲಮು ಕನ್ನಡದ್ದು, ಓಕೆನಾ. ಅಲ್ಲೆಲ್ಲ ಬಂದು ಟ್ರಾಫಿಕಲ್ಲಿ ಸಿಗಾಕೊಂಡು, ಸಿಗ್ನಲಲ್ಲಿ ಸಿಗಾಕೊಂಡು, ಸಿಗ್ನಲ್ ಜಂಪ್ ಮಾಡೋಕ್ಕಾಗದೆ ಇವರು ಒದ್ದಾಡಿಕೊಂಡು ಫೈನಲಿ ಟ್ರಾಫಿಕ್ಕಿಂದನೂ ಮುಕ್ತಾಯ ಪಡ್ಕೊಂಡು ಹೊರಟ್ವಿ. ನೆಕ್ಸ್ಟ್ ಎಲ್ಲಿಗೆ ಹೊರಟ್ವಿ ಅಂದರೆ ಹೊಟ್ಟೆ ತುಂಬ ಹಸ್ತಿದ್ರಿಂದ ಹೋಟೆಲಿಗೆ ಬಂದ್ವಿ. ಆಫ್ಟರ್ the long time ಹೋಟೆಲಿಗೆ ಬಂದಿದ್ದು. ಏನು ತೊಗೊಂಡ್ವಿ ಅಂದರೆ ಪೆಪ್ಪರ್ ಡ್ರೈ ಗೋಬಿ ತೊಗೊಂಡ್ವಿ, ಸೂಪರಾಗಿತ್ತು. ಅವರು ನಾರ್ತ್ ಊಟ ತೊಗೊಂಡ್ರು, ಮಿಲ್ಸು ನಾರ್ತ್ ಮಿಲ್ಸ್ ತೊಗೊಂಡು ಅವರು ಊಟ ಮಾಡಿದ್ರು. ನಾವು ಪೆಪ್ಪರ್ ಡ್ರೈನ ತೊಗೊಂಡು ನಾಲ್ಕು ಸೀಟು ಶೇರ್ ಮಾಡಿದ್ವಿ. ನಾವು ಹೇಳಿದಿದ್ದು ಬಂದು ನನಗೆ ಊಟ ಬೇಡ ಅಂತ ಹೇಳಿದೆ. ಸೊ ಹುಡುಗರು ಸಹ ನಾವು ಅದೇ ತಿಂತೀವಿ ಅಂತ ಹೇಳಿದ್ದಕ್ಕೇ ಬಟರ್ ನಾನ್ ಆರ್ಡ್ರ್ ಮಾಡಿದ್ದೆ ನಾನು. ಅದ್ರ ಜೊತೆಗೆ ಪನ್ನೀರ್ ಗ್ರೇವಿ ಆರ್ಡ್ರ್ ಮಾಡಿದ್ದೆ, ಓಕೆನಾ? ಅವರು ಊಟ ಅವ್ರು ಮಾಡ್ತಾಯಿದ್ರು, ನಾವು ಮೂರು ಜನನೂ ಶೇರ್ ಮಾಡಿಕೊಂಡು ತಿಂದ್ವಿ. ಚೆನ್ನಾಗಿತ್ತು. ಅವಳಿಗಂತೂ ಸೌತೆಕಾಯಿ ಅಂತಂದರೆ ತುಂಬಾ ಇಷ್ಟ. ಸೊ ಸೌತೆಕಾಯಿ ತಿಂತಾನೇ ಇದ್ಲು. ನಾನು ಅವಳಿಗೆ ತಿನ್ನಿಸ್ಬಿಟ್ಟು ನಾನು ತಿಂದ್ಕೊಂಡು ಫಿಂಗರ್ ಬೌಲ್ ಕೊಟ್ಟರು. ಎದ್ದೋಗಿ ಕೈ ತೊಳೆಯೋಷ್ಟು ತೊಂದರೆ ತೊಗೋಬೇಡಿ, ಇಲ್ಲೇ ತೊಳ್ಕೊಳ್ಳಿ ಅಂತೇಳಿ. ಸೊ ಫಿಂಗರ್ ವಾಶ್ ಫಿಂಗರ್ ಬೌಲಲ್ಲಿ ಹ್ಯಾಂಡ್ ವಾಶ್ ಮಾಡಿಕೊಂಡು ಅಲ್ಲಿಂದನೂ ಹೊರಟ್ವಿ. ಯಾವ ಹೋಟ್ಲಿಗೆ ಹೋಗಿದ್ವಿ ಅಂತ ಕೇಳ್ತೀರಲ್ವಾ, ನೋಡ್ಕೊಳ್ಳಿ, ಉಡುಪಿ ರುಚಿ. ಅಡ್ರೆಸ್ ಮಾತ್ರ ಕೇಳಬೇಡಿ, ನನಗೆ ಅಡ್ರೆಸ್ ಎಲ್ಲ ಹೇಳಕ್ಕೆ ಬರಲ್ಲ, because ನನಗೆ ವಸ್ತು ಅವ್ರು ಕರ್ಕೊಂಡು ಹೋಗ್ತಾರೆ, ನಾನು ಹೋಗ್ತೀನಿ ಅಷ್ಟೇ, ಸರಿನಾ? ಇದೇ ನಾವು ಹೋಗಿದ್ದಂಥ ಹೋಟ್ಲು. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ವೀಡಿಯೋಸ್ನ, ಹಾಗೇನೇ ನೋಡಬೇಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ, ಓಕೆನಾ? ಈಗ ಹೋಗಿ ರೆಸ್ಟ್ ಮಾಡ್ತೀನಿ. ಬಾಯ್ ಬಾಯ್.